Hello, welcome back to the channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂತೀನಿ. ಈ ಕಡೆ ನಾನು ಆರಾಮದೀನಿ. ಇವತ್ತು ನಾವು ಕಟೀಲು ದುರ್ಗಾ ಪರಮೇಶ್ವರಿಗೆ ಹೊಂಟೀವಿ. ಇವತ್ತು ಹೊಕ್ಕಾರ ನನ್ನ ಹಸ್ಬೆಂಡ್ ಊರಿಗೆ ಹೊಕ್ಕಾರ. ಯಾವಾಗ ನೈಟ್ ಹೊಕ್ಕಾರ ಅವರು. ಸೊ ಹಾಗಾಗಿ ಮೊದಲೆಲ್ಲ ಧರ್ಮಸ್ಥಳ ಅದಕ್ಕೆಲ್ಲ ಹೋಗಿ ಮದುವೆಕಿನ ಮೊದಲ, ಬಟ್ ಇವಾಗ ಮದುವೆ ಆದಮೇಲೆ ಹೋಗೋಣ ಅಂತ ಹೇಳಿತ್ತು ನಮ್ಮದು. ಸೊ ಹಾಗಾಗಿ ಇವಾಗ ಹೊಂಟೀವಿ ದುರ್ಗಾ ಪರಮೇಶ್ವರಿಗೆ. ನವ ದಂಪತಿಗಳಾಗಿ ದುರ್ಗಾ ಪರಮೇಶ್ವರಿ ನಂದು ಆರಾಧ್ಯ ದೈವ ಅಂತಲೇ ಹೇಳ್ಬೋದು. ಹಾಗಾಗಿ ಫೇವ್ರೆಟ್ ಗಾಡ್ ಅಂತ. ಹಾಗಾಗಿ ನಮ್ಮಿಬ್ಬರ ಮೇಲೆ ಅವರ ಆಶೀರ್ವಾದ ಇರಲಿ. ನಾನು ಕೇಳಿಲ್ಲ ಅಂದರೂ ಇರುತ್ತೆ, ಬಟ್ ಇರಲಿ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಾವು ಇಲ್ಲಿ ಈ ಲೆವೆಲಲ್ಲಿ ಇವಾಗ ಇದ್ದೀವಿ ಅಂತ ಹೇಳಿದರೆ ಅದಕ್ಕೆ ರೀಸನೇ ಅವಳು. ಇಲ್ಲಿ ತನಕ ನಮ್ಮನ್ನು ಕಾಪಾಡಿಕೊಂಡು ಈ ಲೆವೆಲ್ ಬರೋ ತನಕ ಮಾಡಿದ್ದಾಳೆ. ಅದಕ್ಕೆ ಎಲ್ಲ ಅವಳ ಆಶೀರ್ವಾದ, ಹಾಗೇ ಅವಳ ರಕ್ಷಣೆ ಅಂತ ಹೇಳ್ಬೋದು. ನನ್ನ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ವೀಡಿಯೋ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ನೀವು ಪೂರ್ತಿ ವೀಡಿಯೋ ನೋಡ್ಕೊಂಬರ್ರಿ.
ಕಾರ್ಕಳಿಂದ ಬೆಳ್ಮಣ್ಗೆ ಹೋಗಿ, ಬೆಳ್ಮಣ್ ಅಲ್ಲಿ ಮೂರ್ಕಾವೇರಿ ಬಸ್ ಹತ್ತಿದ್ವಿ. ಮೂರ್ಕಾವೇರಿಯಿಂದ ನೆಕ್ಸ್ಟ್ ಕಟೀಲು ಎಷ್ಟು 3 ಕಿಲೋಮೀಟರ್ ದೂರ ಐತಿ. ನೆಕ್ಸ್ಟ್ ಕಟೀಲಿಗೆ ಹೋದ್ಮ್ಯಾಗ ಹೂವು ತೊಗೊಂಡ್ವಿ. ಹೂವು ಅಮ್ಮಂಗೆ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ಹೂವೆಲ್ಲ ತೊಗೊಂಡು ನಾನು ಫುಲ್ ಕ್ಯೂ ಇರುತ್ತೆ ಅಂದ್ಕೊಂಡಿದ್ದೆ, ಬಟ್ ಅಷ್ಟೊಂದೇನು ರಶ್ ಇದ್ದಿಲ್ಲ. ಒಳಗೆ ಸ್ವಲ್ಪ ಇತ್ತು ಅಷ್ಟೇ, ರಶ್ ಇಲ್ಲ, ನಾವು ವೆಯ್ಟ್ ಮಾಡಬೇಕಾಗೇನು ಇರಲಿಲ್ಲ. ನೆಕ್ಸ್ಟ್ ನಾವು ಹೋಗಿ ವಾಪಸ್ ಬರುವಷ್ಟೊತ್ತಿಗೆ ತಿರುಗಿ ಫುಲ್ ರಶ್ ಆಗಿತ್ತು, ಲೈನ್ ಎಲ್ಲ ಇತ್ತು. ಇಲ್ಲಿದ್ದಿಲ್ಲ, ಬಟ್ ಒಳಗಡೆ ಫುಲ್ ಸ್ಟಾಪ್ ಮಾಡಿದ್ರು ಅವ್ರನ್ನ. ಇಲ್ಲಿ ಏನು ಹಾಂ ಮುಂದಿಂದ ಹೋಗುಣ ಅಂತೇಳಿ ಬೇಡ, ಅಲ್ಲಿ ಮತ್ತೆ ಸೆಕ್ಯೂರಿಟಿ ನಿಂತಿದ್ರು ಬೈತಾರೇನಂತೇಳಿ ವಾಪಸ್ ಮತ್ತೆ ಹಿಂಗಸೆ ಹೋದ್ವಿ ನಾವು. ನಾ ಯಾಕೆ ಹಿಂಗೆ ರೌಡಿಗಿ ಥರ ನಡಿಯಕತ್ತೀನಿ ನನಗಂತೂ ಗೊತ್ತಿಲ್ಲ.
ಇವಾಗ ನೀರ ಇಲ್ಲ. ಕೇಸರ ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ. ಮುಂದೆ ಇನ್ನಿಟ್ಟು. ಬಾಯ್ ಮಾಡ ಮಹಾಲಕ್ಷ್ಮಿ, ಬಾಯ್. ಇಲ್ಲ ಇಲ್ಲ, ಮೂಡಿಲ್ಲ. Not interested, get lost.
ದೇವಸ್ಥಾನ ಒಳಗಿಂದ ನಾನು ಯಾವುದು ರೆಕಾರ್ಡ್ ಮಾಡಿಲ್ಲ, ಯಾಕಂದರೆ ಅಲ್ಲಿ ರೆಕಾರ್ಡ್ ಮಾಡುವಂತಾಗಿಲ್ಲ, ಹಾಗಾಗಿ ಮಾಡಿಲ್ಲ. ಇಲ್ಲೇ ಊಟಕ್ಕಂತೇಳಿ ಕ್ಯೂ ಹಚ್ಚಿದ್ರು. ನೆಕ್ಸ್ಟ್ ಪ್ರಸಾದ ಸ್ವೀಕರಿಸಿ ನಾವು ಅಲ್ಲಿಂದ ಸೀದಾ ಪಡುಬಿದ್ರಿ ಬೀಚಿಗೆ ಹೊಂಟ್ವಿ.
ಕಟೀಲ್ ಟೆಂಪಲಿಂದ ಇವಾಗ ನಾವು ಪಡುಬಿದ್ರೆ ಹೊಂಟೀವಿ. ಯಾಕಂದರೆ ನನ್ನ ಗಂಡಗ ಪಡುಬಿದ್ರಿ ಬೀಚ್ ನೋಡಬೇಕಂತ ಈ ಮಧ್ಯಾಹ್ನದಾಗ. ಅದಕ್ಕೋಸ್ಕರ ಇಲ್ಲಿಂದ ಕಟೀಲಿಂದ ಪಡುಬಿದ್ರಿ ಬಸ್ ಹತ್ತಿ ಕುಂತೀವಿ. ನೆಕ್ಸ್ಟ್ ಸ್ಟಾಪ್ ಪಡುಬಿದ್ರೆ ನಮ್ಮದು.
ನೆಕ್ಸ್ಟ್ ಪಡುಬಿದ್ರೆಗೆ ಬಂದ್ವಿ. ಅಲ್ಲಿಂದ ಬೀಚ್ ಅಂದರೆ ಬ್ಲೂ ಫ್ಲ್ಯಾಗ್ ಅಲ್ಲಿ ಅದು ಸ್ವಲ್ಪ ದೂರ ಐತಿ. ಇದು ಬೀಚ, ಬಟ್ ಇಲ್ಲೇ ಕುಂದ್ರುವಂತಾಗ ಆ ಥರ ಏನಿಲ್ಲ. ಬಟ್ ಅಲ್ಲೇ ಸ್ವಲ್ಪ ದೂರ ಐತೆ ಅದು ಇಲ್ಲಿಂದ. ಹಾಗಾಗಿ ನಾವು ರಿಕ್ಷಾದಾಗ ಹೋದ್ವಿ, ನಡ್ಕೊಂಡಂತೂ ಸಾಧ್ಯ ಇಲ್ಲ ಅಲ್ಲಿಗೆ ಹೋಗೋಕ್ಕಂತೇಳಿ.
ಟಿಕೆಟ್ ಏನಾರ ಐತೇನ? ಬಂದ್ವಿ ಪಡುಬಿದ್ರೆ ಬೀಚಿಗೆ. ಟಿಕೆಟ್ ಏನಾರ ಐತೇನ? ಅಲ್ಲೊಬ್ರು ಹಿಡ್ಕೊಂಡು ನಿಂತಾರ. ಹೆಂಗಿದೆ ಹಿಂಗೆ. ಹಾಂ, ಟಿಕೆಟ್ ಐತಿ ಇಲ್ಲಿ ಟಿಕೆಟ್.
ಇಲ್ಲ ಎಲ್ಲ ಇಲ್ಲ, ಡ್ರೆಸ್ ಚೇಂಜ್ ಮಾಡೋಕ್ಕೆಲ್ಲ ಇಲ್ಲೈತಿ. ಇನ್ನು ಅಲ್ಲಿ ತನಕ ಹೋಗಬೇಕಾ? ಅಲೆಗಳು ಅಲೆಗಳು ಅಪ್ಪಳಿಸ್ತಾ ಇವೆ. ದಾಸವಾಳ ಎಷ್ಟು ದೊಡ್ಡದೈತೆ ನೋಡಿ. ಇದ್ರದ್ದು ಗಿಡ ತಗೊಂಡು ಹೋಗು, ಅದರದ್ದೊಂದು ಗಿಡ ತಗೊಂಡು ಹೋಗು. ದಾಸವಾಳದ ವೆರೈಟೀಸ್ ಆಫ್ ದಾಸವಾಳ ಇದೆ ಇಲ್ಲಿ. ಚಂದ ಇದೆ, ಚಂದ ಇದೆ. ನೆಳ್ಳೈತೆ ಏನೋ ಬಚ್ಚಾವ್ ಬಂದು ಇಲ್ಲಿ ಇದೊಂದು ಹಾರ್ಟ್ ಶೇಪ್ದು ಹಾಕಿಟ್ಟಾರ. ಮತ್ತು ಅಲ್ಲಿ ಜೋಕಾಲಿ. ಆ ಕಾಲು ಸುಡಕತ್ತವ ನಾನು ಫುಲ್. ಈ ಬಿಸಿಲಾಗ ಈ ಹುಡುಗಿಗೂ ಬೇಕಿತ್ತ ಬೀಚ್? ಬೀಚಿಗೆ ಬಂದೀವಿ, ನೀರು ಫುಲ್ ಐತಿ. ತುಂಬ ಡಿಸಪಾಯಿಂಟ್ ಆಯ್ತು ನನಗೆ. ನನ್ನ ಗಂಡ ಚಂದಾಗ ಒಂದು ಫೋಟೋ ತೆಗೀಲಿಲ್ಲ.
अच्छा।
ಇಲ್ಲಿಗೆ ಬಂದು ನನ್ನ ಫಸ್ಟ್ ಐಸ್ ಕ್ರೀಮ್ ಇದೆ. ಹ್ಞೂ, ನಾ ತಿಂದಿಲ್ಲ. ಇಲ್ಲಿಗೆ ಬಂದ್ಮೇಲೆ ಇದು ನನ್ನ ಫಸ್ಟ್ ಐಸ್ ಕ್ರೀಮ್. ನಾನು ತುಂಬ ಮಿಸ್ ಮಾಡ್ಕೊಳಕತ್ತಿದ್ದೆ ಇಲ್ಲಿ ಐಸ್ ಕ್ರೀಮ್ನ. ನಮ್ಮ ಕಡೆ ಚಂದ ಕ್ವಾಲಿಟಿ ಇರಲ್ಲ. ಚಿಯರ್ಸ್. ಚಂದನೇ ಇರಲ್ಲ ಇಲ್ಲಿ ಮಂಗಳೂರಿನಾಗ ಐಸ್ ಕ್ರೀಮ್ ಕ್ಯಾಪ್ಚರ್ ಅಂತ. ಅಷ್ಟು ಚಂದ ಐಸ್ ಕ್ರೀಮ್ ಸಿಗುತ್ತಿಲ್ಲ. ಭಾಳ ಇವಳಿಕೆ ಏನದ ತಲೆ ಭಾಗ. ಇಲ್ಲಿದೆ ನೋಡಿ, ತಿಮಿಂಗಿಲದು ತಲೆಯ ಭಾಗ. ಎಷ್ಟು ದೊಡ್ಡದು ತಲೆ ಭಾಗನ ಇಷ್ಟೊಂದು, ತಿಮಿಂಗಿಲ ಎಷ್ಟು ದೊಡ್ಡದಿರ್ಬೋದು. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಇಷ್ಟ ಆಗಿದ್ದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ, ಆಗ ಯಾರು ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಬ್ಸ್ಕ್ರೈಬ್ ಮಾಡಿಸ್ರಿ. ಇವತ್ತು ನನ್ನ ಗಂಡ ಊರಿಗೆ ಹೋಗ್ತಿದ್ದಾರೆ. ನನಗೆ ಚೂರು ಚೂರಲ್ಲ, ಜಾಸ್ತಿ ಬೇಜಾರಾಗ್ತಿದೆ. ಇನ್ನು ಮತ್ತೆ ಮೊದಲಿನ ಥರನೇ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಪಲ್ಲಿ ಇರಬೇಕಾಗುತ್ತೆ ನಾವು. ಹೋಗುವಾಗ ವ್ಲಾಗ್ ಮಾಡಲಿಕ್ಕಾಗುತ್ತೆ ಅಲ್ವಾ ಗೊತ್ತಿಲ್ಲ, ನೋಡ್ತೀನಿ. ಮಾಡಿದರೆ ಇದರಲ್ಲಿ ಕ್ಲಿಪ್ ಆ್ಯಡ್ ಮಾಡಿ ಬಿಡ್ತೀನಿ. Okay, thanks for watching, bye.